ಸ್ವಾಮಿ ಬೇಗ ಇಲ್ಲಿಂದ ಒಂದು ಸ್ವಲ್ಪ ಈ ಕಡೆ ಒಂದು ಈ ಕಡೆಗೆ ಒಂದು ಐವತ್ತು ಅರವತ್ತು ಮೀಟರ್ ಈ ಕಡೆ ತಿರುಗಿಸ್ಬಿಡಿ, ಅಲ್ಲಿ ಫಿಕ್ಸ್ ಮಾಡಿ.
ಚರಂಡಿ ಮಾಡ್ಬೇಕಣ್ಣ.
ಕ್ವಾಲಿಟಿ ಮಾಡಿಸ್ಕೊಡ್ತೀವಿ. ನೀವು ಯಾಕೆ ಮಾಡ್ತೀರಿ? ಸುಮ್ಮನೆ ಏನು ಅಲ್ಲಿ ಡ್ರೈನ್ ಎಲ್ಲಾನು ಮಾಡಕ್ಕೂ ಬಿಡಕ್ಕೆಲ್ಲ ಅವೆಲ್ಲ ಆಗೋದು ಬೇಡ. ಸುಮ್ಮನೆ ಇದು ಗಮ್ ಇದು
ಅಲ್ಲ, ಇಲ್ಲೇನು ಸಮಸ್ಯೆ ಇಲ್ಲ, ಈ ಕಡೆನೇ ಸಮಸ್ಯೆ ಇಲ್ಲ.
ಈ ಕಡೆ ಸಮಸ್ಯೆ ಇಲ್ಲ.
ನಾಗಣ್ಣ, ಒಂದು ನಿಮಿಷ ರಂಗಸ್ವಾಮಿ, ನಾವು ಮಾಡೋದನ್ನ ಮಾಡ್ಕೊಡ್ತೀವಿ, ಚೂರು ಮಾಡು. ಇವತ್ತು ಈ ಸರ್ಕಾರದಲ್ಲಿ ಏನೋ ತಂದಿದಾರ ಮಾಡು, ಇಲ್ಲಿ ಮಾಡ್ಕೊಡ್ತೀನಿ.
ಆಧಾರ ಮಾಡ್ತಾರೆ ಅಂತ.
ಸುಮ್ಮನೆ ಈಗ ನಾಲ್ಕು ಮೀಟರ್ ರೋಡ ಬಂಬಾಟಾಗಿ ನಿಂತ್ಕೊಂಡು ಸಿಮೆಂಟ್ ಹಾಕ್ಸ್ಕೊಳ್ಳಿ, ಪಕ್ಕ ನಿಂತ್ಕೊಂಡು ಮಾಡಿಸ್ಕೊಳ್ಳಿ, ಆಗ್ಬೋದಲ್ಲಣ್ಣ?
ಅಣ್ಣ, ಒಂಚೂರು ಜಾಗ ಬಿಡಿ.
ಕ್ಲೀನಾಗಿ ಮಾಡಿಸ್ಕೊಳ್ಳಿ. ಆಮೇಲೆ ಏನಾಗಿದೆ, ಹಿಂದೆಲ್ಲ ಎರಡ್ ಸಲ ಡ್ರೈನ್ ಮಾಡಿದ್ರು ಮಗ ಮುಚ್ಚಾಕಿದ್ರು ಅದೇ ಪ್ರಾಬ್ಲಮ್ ಇಲ್ಲ, ಮುಚ್ಕೊಂಡೆ ಆಮೇಲೆ ಬೇಕಾದ್ರೆ ಅದ್ ಮಾಡೋಣ.
ಈಗಲೂ
ಸುಮ್ನೆ ಆಮೇಲೆ ಅದನ್ನ ಅದನ್ನ ಬಗೆಹರಿಸಿ ನೀವು.
ಈಗ ಗುದ್ಲಿಡಿ ಹೆಂಗ್ ಗುದ್ಲಿಡಿ ಹೆಂಗೆ ಆಗೋಯ್ತು ಈಗ.
ಶಿವಣ್ಣರು ಬನ್ರಿ, ಹಿರಿಯರ ಶಿವಣ್ಣರ ನಾಗಣ್ಣ,
ಹಂಗೆ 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 ಹೋಗಿ, ಹಂಗೆ ಹೋಗಿ, ಆ ಕಡೆಯಿಂದ ಆ ಕಡೆಯಿಂದ.
ಬಾ, ನೀನು ಒಂಚೂರು ಕೈ ಹಿಡಿ ಬಾ. ಸರಿ, ಶಾಲ ಹಾಕಿದ್ರೆ ಹಿಂಗ್ ಬನ್ನಿ, ಓಕೆನಾ? ಆ ಕಡೆಗೆ ಇಟ್ಕೊಳ್ಳೋ ಮೊದಲು.
ಹಾಂ, ಹಾಕ್ ನಾಳೆ ಹಾಕ್ಬಿಡು.
ಅಡಗೂರಿನಿಂದ ಅಡು ಆಮೇಲೆ ಹಾಕ್ತೀವಿ. ಅಡಗೂರು ಸಂಪರ್ಕ ರಸ್ತೆಯಿಂದ ನಮ್ಮ ಟೀಕಾಳೆಯಲ್ಲಿ ಮಂಚಿಕಟ್ಟೆಗೆ ಹೋಗ್ತಕ್ಕಂಥ ಒಂದು ರಸ್ತೆಗೆ ಇವತ್ತು ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಸುಮಾರು ಇಲ್ಲಿಗೆ ಒಂದು ಏಳ್ನೂರ ಐವತ್ತು ಮೀಟ್ರ್ ಬರ್ತದೆ ಇಲ್ಲಿ, ಅಲ್ಲಿಂದ ಇಲ್ಲಿಗೆ ಮಾಡಿರ್ತಕ್ಕಂಥ ಜಾಗ ಬಿಟ್ಟು. ಅದ್ರ ಜೊತೆ ಈ ಕಡೆಗೆ ಒಂದು ಐವತ್ತು ಮೀಟ್ರ್, ಈ ಕಡೆಗೆ ಐವತ್ತು ಮೀಟ್ರ್, ಇದನ್ನು ಕೂಡ ಅನುಸರಣೆ ಮಾಡಿ ಮಾಡ್ತೀವಿ. ಹಿಂದೆ ಎರಡು ಬಾರಿ ನಾನು ಫಸ್ಟು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗ ಪಿ ಎಮ್ ಜಿ ಎಸ್ ವೈನಲ್ಲಿ ಒಂದು ಸಲ ಮಾಡಿದೆ, ಇನ್ನೊಂದು ಸಲ ಮಾಡಿದೆ. ಇಲ್ಲೇನಾಗಿದೆ, ಡ್ರೈನೇಜನ್ನು ಮುಚ್ಚಿಬಿಟ್ಟು ಟಾರ್ ರೋಡು ಆಗಲ್ಲ. ಆ ಕಾರಣದಿಂದ ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ಸ್ಥಳೀಯ ಎಲ್ಲ ನಮ್ಮ ಅಡಗೂರು ಗ್ರಾಮದ ಎಲ್ಲ ನಮ್ಮ ಯಜಮಾನರುಗಳು, ಅಡಗೂರು ಗ್ರಾಮದ ಹಾಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ನಮ್ಮ ಸ್ವಯ ಸೊಸೈಟಿ ಸ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳು, ಎಲ್ಲ ನಮ್ಮ ಡಿ ಕಾಳನಹಳ್ಳಿ ಗ್ರಾಮದ ಎಲ್ಲ ನಮ್ಮ ಮುಖಂಡರುಗಳು, ಯಾಚೇನಹಳ್ಳಿ ಅಡಗೂರು ಗ್ರಾಮದ ಎಲ್ಲರೂ ಮುಖಂಡರುಗಳು ಕೂಡ ಸೇರಿದ್ದೇವೆ. ಈ ರಸ್ತೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಸ್ಥಳೀಯರ ಸಹಕಾರವೂ ಕೂಡ ಮುಖ್ಯ. ಇದು ಅಡಗೂರು ಇರ್ಬೋದು, ಡಿ ಕಾಳನಹಳ್ಳಿ ಬೇರೆ ಅಲ್ಲ, ಎಲ್ಲ ಒಂದೇ ಅನ್ನೋ ಭಾವನೆಯಲ್ಲಿ ನೀವು ದಯಮಾಡಿ ರಸ್ತೆ ಮಾಡಿಸ್ಕೋಬೇಕಾದ್ರೆ, ಒಂದು ಉತ್ತಮ ರಸ್ತೆ ನಿರ್ಮಾಣ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಈ ರಸ್ತೆ ನಿರ್ವಿಘ್ನವಾಗಿ ಒಂದು ನಿರ್ಮಾಣ ಆಗಲಿ, ನೆರವೇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ಯಾಕೆಂದ್ರೆ ಅದು ಎತ್ತರ ಆಗ್ಬಿಟ್ರೆ ಪುನಃ ಅದಕ್ಕೆ ಎರಡು ಮೀಟ್ರ್ ಮುನ್ನೋಡಿಬೇಕಾಯ್ತದೆ.
ಇಲ್ಲಿ ಬಾಲಣ್ಣರ್ದು ಒಂದು ಸರ್ಕಲ್ ಮಾಡೋಣ ಅಂತ ಮಾಡಿದ್ವಿ, ಮಾಡ್ಬೇಕು.
ಅಣ್ಣ, ಇಲ್ಲೊಂದು ಚರಂಡಿ ಒಂಚೂರು ಭಾಗ ಅಗ್ರ ಐತೆ, ಅರ್ಧ ಗಂಟೆ ಬೇಡ ಅಂತ, ಅಷ್ಟೊಂದು ಬೇಡ.
ಅಲ್ಲ,
ಇದೇ ಒಂದು ಸರ್ಕಲ್ ಮಾಡ್ಬಿಡಿ. ಎಂಟು ಇಂಚು ಫಿಕ್ಸ್ ಬರೋದೇ ಮ್ಯಾಚ್ ಆಗುತ್ತೆ.
ಎಂಟು ಅಷ್ಟನ್ನು ಕೂಡ ಮಾಡಿಸ್ಕೊಡ್ತೀನಿ, ಆಗ್ಬೋದಲ್ಲ?
ಸರ್ಕಲ್ ಮಾಡಕ್ ಮಾಡ್ಬೋದಾ ಅಂತ.
ಆಮೇಲೆ ಜೋರು ಎಮ್ ಸ್ಯಾಂಡ್ ಮಾತ್ರ ಕ್ವಾಲಿಟಿ ಇರುತ್ತೆ.
ಕರೆಕ್ಟಾಗಿ ಗಟ್ಟಿಯಾಗಿ ಮಾಡಿ.
ಹೌದು, ಅದು ಯಾಕೆಂದ್ರೆ ಎಮ್ ಸ್ಯಾಂಡ್ ಒಂಚೂರು ಚೆನ್ನಾಗಿಲ್ಲ ಹೋಗ್ಬಿಟ್ರೆ ಸಿಮೆಂಟ್ ಹಾಕಿದ್ರು ಸರಿಯಾಗಲ್ಲ.
ಕುಣಿಗಲ್ಲಿಂದ ನೋಡಿಸ್ತಾ ಇದೀನಿ.
ಯಾಕೆ ಹುಷಾರಿಲ್ವಾ?
ಅದು ನಾವು ಮಾಡೋದು, ಇವ್ರಿಗೆ ಕೇಳಿ ಮಾಡಂಗಿಲ್ಲ.
ಅಲ್ಲ ಅಲ್ಲ, ಅವರು ಒಪಿನಿಯನ್ ಕೊಟ್ರೆ ಹಣ ಇದು ಒಂದು ಸರ್ಕಲ್ ಮಾಡಿ ನಿಮ್ಮ ಬೋರ್ಡ್.
ಅವ್ರ ಒಪಿನಿಯನ್ ಒಪಿನಿಯನ್ ಮಾಡಂಗಿಲ್ಲ.
ಅದು ಆಮೇಲೆ ಮಾಡೋಣ ರೋಡ್ ಆಗ.
ಅಲ್ಲ ಅಲ್ಲ, ಹೇಳಿದ್ದು.
ಹೇಳು. ಮಾಡೋಣ ಎಲ್ಲ.
ಅಲ್ಲ.
ತಾಳಪ್ಪ.